ಏನು ಸೌಲಭ್ಯ ಬೇಕೋ ಎಲ್ಲ ಒಳಗಡೆ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡೋಣ.
Okay, thank you sir.
ಆಗ್ಬೋದಲ್ಲ? ನೀವು ನಾನು ಬರ್ಗೂರ್ನಲ್ಲಿ ಒಂದು ಶಾಲೆ ಮಾಡಿಸಿದ್ದೀನಿ, ನಾನು ಓದಿದ ಶಾಲೆ. ಆಯ್ತಲ್ಲ?
ಸಖತ್ ಹೈಲೈಟ್ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲೂ ಅಪ್ ಟು ಸೆವೆಂತ್ ಇದೆ, ಪಕ್ಕದಲ್ಲೇ ಹೈಸ್ಕೂಲ್ ಇದೆ.
ನ್ಯೂಸಲ್ಲಿ ನೋಡಿದ್ದೆ ಸರ್.
ಆಯ್ತಲ್ಲ? ಅದು ಆ ರೀತಿ ಒಂದು ಮಾಡೋಣ.
Okay sir.
ನಾನು ಇಲ್ಲಿ ಕಳ್ಳಂಬೆಳ್ಳದಲ್ಲಿ ಮಾಡೋಣ ಅಂದ್ಕೊಂಡಿದ್ದೆ, ಅಲ್ಲಿ ಅವಶ್ಯಕತೆ ಏನಿಲ್ಲ ಅಂತ ಕಾಣುತ್ತೆ.
ಅದು ಆಲ್ರೆಡಿ
ನಿಮ್ಮ ಅಧ್ಯಕ್ಷತೆ ನಾವು ಎಲ್ಲ ವಿಚಾರ ನಾವು
ಇದೊಂದು ನಮ್ಗೆ ಸುತ್ತ ಏಳು ಹಳ್ಳಿಯಾಗೂ ಇದು ಅನುಕೂಲ ಆಗುತ್ತೆ.
ಈ ಭಾಗದಲ್ಲಿ ನನಗೆ ಒಳ್ಳೆ ಜಾಗ ಸಿಕ್ಕಿರ್ಲಿಲ್ಲ. ಇಲ್ಲಿ ಅವಶ್ಯಕತೆ ಇದೆ ಅಂದ್ರೆ ಮಾಡೋಣ.
ಇದೆ ಸರ್. ಸರ್, ಏಳು ಹಳ್ಳಿ ಏನು ಸುತ್ತ ಈ ದೊಡ್ಡ ಮರದ ಸರೌಂಡಿಂಗು ಇಲ್ಲಿ.
ನಿಮ್ಗೆ ಗೊತ್ತಿದ್ದಂಗೆ ಒಂದು ಶಾಲೆ ಬಿಲ್ಡಿಂಗ್ಸ್ ಅಂದ್ರೆ ಒಂದು ಎಲ್ ಶೇಪ್ ಇರ್ಬೇಕು, ಇಲ್ಲ ಯು ಶೇಪ್ ಇರ್ಬೇಕು. ನಮ್ದು ಹೆಂಗಿದೆ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾರ್ ಶೇಪ್ ಅಲ್ಲಿ ಹೋಗ್ಬಿಟ್ಟಿದಾವೆ.
ಈಗ ಎಷ್ಟು ರೂಮ್ ಇದೆಯಮ್ಮ ನಿಮಗೆ?
ಸರ್.
ಅಲ್ಲ, ವರ್ಕಿಂಗ್ ಕಂಡೀಷನ್ ಇರೋದು ಎಷ್ಟು ರೂಮ್ ಇದೆ?
ಫೋರ್ ಇದೆ ಸರ್ ಅಷ್ಟೇ ವರ್ಕಿಂಗ್.
ಚೆನ್ನಾಗಿದೆ.
ನಾಲ್ಕು.
ಇಲ್ಲ ಅಂತ ಏನಿಲ್ಲ, ಅದೇ ಈ ತರ ಎಲ್ಲ ಬೀಳ್ತಾ ಇರುತ್ತೆ ಚಕ್ಕೆ.
ಇವು ಕಟ್ಟಿ ಎಷ್ಟು ವರ್ಷ ಆಯ್ತು?
ಸರ್, ನಾವು ಹೋಗುವಾಗ ಆಫೀಸ್ ರೂಮು.
ಅವೆರಡು ಮೊನ್ನೆ ರಿಪೇರಿ ಮಾಡಿಸಿದ್ವಿ. ಮೇಲ್ಗಡೆ ಎಲ್ಲ ಅದೇ ಬೀಳ್ತಾ ಇತ್ತು, ಅದನ್ನೆಲ್ಲ ರಿಪೇರಿ ಮಾಡಿಸ್ಕೊಟ್ರು ಇವರೇ. ಗ್ರಾಮ ಪಂಚಾಯತಿ ರಿಪೇರಿ ಮಾಡಿಸ್ಕೊಟ್ರು ಎದುರುಗಡೆ ಇರೋ ಶಾಲೆಗಳನ್ನ.
ಸರ್, 90
ಎಲ್ಲ ಗೆಡ್ಡೆ.
ಹಳ್ಳಿ ಮಕ್ಕಳಂತೂ ತುಂಬಾ ವಿಚಾರ.
ಸಿದ್ಧಗಂಗಾ ಸ್ಕೂಲ್.
ಅಲ್ಲಿವರೆಗೂ.
ನಿಮ್ದು ಯಾವುದು ಗೌರ್ಮೆಂಟ್ ಇದರಲ್ಲಿ? ಅದೇ, ಅದು ಬಿಟ್ಟು ನೀವು ಬೌಂಡ್ರಿ ಫಿಕ್ಸ್ ಮಾಡಿ ಒಂದು ಒಳ್ಳೆ ಜಾಗ ನೋಡಿ ಮಾಡಿ.
ಪ್ಲಾನೆಡ್ ಆಗಿ ಮಾಡಿಲ್ಲ ಸರ್.
ಹಾಂ ಸರ್, ಬನ್ನಿ ಸರ್, ಖಂಡಿತ. ಅದೇ ಸರ್, ಮಕ್ಕಳೆಲ್ಲ ಕಷ್ಟ ಅಂತ.
ಎಲ್ಲ ವರ್ಷ ಹಾಕ್ರಿದಿಲ್ಲ.
ಅಲ್ಲ, ಯಾವ ಕ್ಲಾಸ್ ನೀವೆಲ್ಲ?
ಸರ್ ಪರಿಚಯ ಇದಾರೆ ಎಲ್ರಿಗೂ?
ಇಲ್ಲ.
ಪರಿಚಯ ಇಲ್ವಾ? ಚಿದಾನಂದ ಗೌಡರು ಅಂತ ಗೊತ್ತಾ? ಪ್ರೆಸಿಡೆನ್ಸಿ ಸ್ಕೂಲ್ನಲ್ಲಿ ಓದೋದು. ಆಗ್ನೇಯ ಶಿಕ್ಷಣ ಪದವೀಧರ ಕ್ಷೇತ್ರದಲ್ಲಿ ಶಿಕ್ಷಕರನ್ನ ಆಯ್ಕೆ ಮಾಡಿ ಇದಾಗಿ ನಿಮ್ಮ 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 ಎಲ್ಲ ಬಂದಿರ್ತಕ್ಕಂಥವ್ರು.
ಏ, ಇದೆಲ್ಲ ನೋಟ್ಬುಕ್ ಕೊಟ್ಟಿಲ್ವಾ?
ಹಾ?
ಇಲ್ಲ, ಪ್ರತಿ ವರ್ಷ ಬರ್ತಿತ್ತು, ಈ ವರ್ಷ ಬಂದಿಲ್ಲ ಸರ್.
ಅದೇ ಹಿಂದಿನ ವರ್ಷ ಎಲ್ಲ ತಗೊಂಡಿದ್ದೀರಲ್ಲ?
ಹಾ, ತಗೊಂಡಿದ್ದಾರೆ ಸರ್. ಲಾಸ್ಟ್ ಟೈಮ್ ಎಲ್ಲ ತಗೊಂಡಿದ್ದಾರೆ.
ಮಾಡಿ ತಗೊಂಡಿದ್ದೀರಾ ನೋಟ್ಬುಕ್ಸ್?
ಕೊಟ್ಟಿದ್ರಲ್ಲ.
ಮಾತಾಡ್ಬೇಕು, ಮಾತಾಡ್ಬೇಕಲ್ಲ.
ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಶೇರ್ ಮಾಡ್ಕೊಳ್ಳಿ ಸರ್ ಜೊತೆ. ಅವ್ರು ಬಂದಿರೋದೇ ನಿಮ್ ಪ್ರಾಬ್ಲಮ್.
ನೀವು ಇಂಗ್ಲೀಷ್ ಮೀಡಿಯಂನವರ, ಕನ್ನಡ ಮೀಡಿಯಂನವರ? ಕನ್ನಡ ಮೀಡಿಯಂ ಕಲಿಯೋದು ಇಷ್ಟ ಅಲ್ಲ ನಿಮಗೆಲ್ಲ? ಇಷ್ಟ ಬೇಕೋ, ಇಂಗ್ಲೀಷ್ ಮೀಡಿಯಂ ಬೇಕೋ?
ಅದ್ರ ಜೊತೆ
ಇಂಗ್ಲೀಷ್ ಮೀಡಿಯಂ ಬೇಕು ಅಂತವ್ರೆ ನಿಮ್ಮ ಪೇರೆಂಟ್ಸ್ ಎಲ್ಲ.
ಅದ್ರ ಜೊತೆ ಕಲಿಬೇಕು.
ಅವಕಾಶ ಇಲ್ವಲ್ಲ, ಹಾಗಾಗಿ ಕನ್ನಡ ಮೀಡಿಯಂ ಓದ್ತಿದ್ದಾರೆ. ಅವಕಾಶ ಇತ್ತು ಇಂಗ್ಲೀಷ್ ಮೀಡಿಯಂ.
ಆಯ್ತು, ಏನ್ ತೊಂದರೆ ಇದೆಯಮ್ಮ ಇಲ್ಲಿ ನಿಮಗೆ? ಹಾ? ದೈಹಿಕ ಶಿಕ್ಷಕರಿಲ್ವಾ?
ಹೇಳಪ್ಪ, ಹೇಳು.
ಯಾಕೆ ಸಾಂಬಾರಲ್ಲಿ ಯಾವುದೋ ಒಂದು ಮಗು ತಳ್ಳಿದ್ರಂತಲ್ಲ, ಯಾಕೆ ನೀವು? ನೀವಲ್ವಾ? ಆ ಮಗು ಚಿಕ್ಕ ಮಗು ಅಲ್ಲಿಗೆ ಹೆಂಗೋಯ್ತು, ಹೆಂಗೋಯ್ತಮ್ಮ ಅಲ್ಲಿಗೆ?
ಸರ್, ನಾನೇನು ರೀಸೆಂಟ್ ಅಪಾಯಿಂಟ್.
ಸರ್, ಆ ಟೈಮಲ್ಲಿ ಅಲ್ಲಿ ಅಡುಗೆ ಮನೆ ತಂದಿಟ್ಬಿಟ್ಟಿದ್ದಾರೆ. ತಕ್ಷಣ ಅಲ್ಲಿದ್ದಿದ್ದ ಮೇಡಮ್ ಒಬ್ರು 10 ನಿಮಿಷ ಬೇಗ ಬಂದ್ರು. ಆ ಮಗು ಆಕ್ಚುಲಿ ಅಲ್ಲಿ ಬರಂಗೇ ಇರಲಿಲ್ಲ. ತಟ್ಟೆ ತೊಳ್ಕೊಂಡು ಅದೇ ಇದಿದೆಯಲ್ಲ ಊಟದಲ್ಲಿ, ಅಲ್ಲಿ ಬರಬೇಕಾಗಿತ್ತು. ಆ ಪಾತ್ರೆ ನೋಡಿದ ತಕ್ಷಣ ಮಗು ಏನ್ ಅನ್ಕೊಂತು, ಊಟ ಇಲ್ಲೇ ಬಡಿಸ್ತಾರೆ ಅಂತ ಅದೇ ಅನ್ಕೊಂತು. ಲೈನಾಗಿ ಬಂದು ನಿಂತ್ಕೊಂಡ್ಬಿಟ್ರು. ಅದು ಸ್ವಲ್ಪ ಪುಷಪ್ ಇದು ಮಾಡ್ಕೊಂಡು, ಅಂದ್ರೆ ಸದ್ಯಕ್ಕೆ ಒಂದಿಬ್ರು ಸೆವೆಂತ್ ಮಕ್ಳು ಇದ್ದಿದ್ದಕ್ಕೆ ಪಟ್ ಅಂತ ಇತ್ತು. ಇವಾಗ ಬಂದಿದೆ ಮಗು ಇವತ್ತು. ಈಗ ಹುಷಾರಾಗಿದೆ, ಈಗ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಸ್ವಲ್ಪ ಭೇಟಿ ಮಾಡಿ.
ರಿತ್ವಿಕ್.
ಕರ್ಕೊಂಡ್ಬಂದಿದ್ದೀನಿ ಸ್ವಲ್ಪ.
ಅಮ್ಮ,
ಅಲ್ಲ, ಅಲ್ಲ, ಒಂದು ಮುಂದಿನ ದಿನಗಳಿಂದ ಒಂದು ಅಹಿತಕರ ಘಟನೆ ನಡೆಯಲ್ಲ ಇದು.
ಖಂಡಿತ ಆಗಲ್ಲ.
ಸೇರ್ಸಿ ಅಂತ ಹೇಳಿ
ಎಲ್ಲರೂ ಖಂಡಿತ. ಇವತ್ತಂತೂ ಆ ಪ್ರಿಕಾಷನ್ ತಗೊಂಡಿದೀವಿ. ಆ ಥರ ಆಗ್ದಂಗೆ ಎಲ್ಲ ಟೀಚರ್ಸ್ ಎಚ್ಚರಿಕೆಯಿಂದ ವಹಿಸ್ಕೊಂಡಿದೀವಿ. ಅಲ್ಲೇ ಕೂರಿಸ್ಕೋಬೇಕು ಮಕ್ಳಿಗೆ ಹೇಳ್ಬಿಟ್ಟಿದೀವಿ. ಎಂತ ಸಂದರ್ಭ ಬಂದ್ರು ಅಲ್ಲೇ.